ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಲ್ವಾ? ಇವತ್ತಿನ ಸ್ಪೆಷಲ್ ರೆಸಿಪಿ ಗಟ್ಟಿ ಸೊಪ್ಪು. ತುಂಬ ರುಚಿಯಾದ ಆರೋಗ್ಯಕರವಾದ ಈ ಗಟ್ಟಿ ಸೊಪ್ಪನ್ನು ಯಾವ ರೀತಿಯಾಗಿ ಮಾಡೋದಂತ ತುಂಬ ಸವಿಸ್ತಾರವಾದ ವಿಧಾನದಲ್ಲಿ ಟಿಪ್ಸ್ ಟ್ರಿಕ್ಸ್ ಸರಿಯಾದ ಅಳತೆ ಪ್ರಮಾಣದೊಂದಿಗೆ ತುಂಬ ಸುಲಭವಾಗಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಯಾರು ನನಗೆ ಇವ ವಿಸಿಟ್ ಇವತ್ತು ನೋಡ್ತಾ ಇದ್ದೀರಾ, ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಗಂಟೆ ಸಿಂಬಲ್ ಬರ್ತೈತ್ರಿ, ಅದನ್ನು ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗೆಲ್ಲ ರೆಸಿಪಿ ನಿಮ್ಗೆ ಬರ್ತಾವ್ರಿ. ಬರ್ರಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ನಾವು ಏನೇನೆಲ್ಲ ಸಾಮಗ್ರಿ ಬೇಕಂತ ಹಿಂಗೆ ಜೋಡಿಸಿ ಇಟ್ಕೊಂಡ್ಬಿಡ್ಬೇಕ್ರಿ. ಅಂದ್ರೆ ನಮಗೇನು ಮಿಸ್ ಆಗಂಗಿಲ್ಲ ರೀ. ಇದಕ್ಕೆ ಸಾಮಗ್ರಿ ಸ್ವಲ್ಪ ಜಾಸ್ತಿ ಬೇಕಾಗ್ತಾವ್ರೆ, ಆದಷ್ಟು ಹಿಂಗೆ ಜೋಡಿಸಿ ಇಟ್ಕೊಂಡ್ಬಿಡ್ರಿ. ಮೊದಲಿಗೆ ನೋಡ್ರಿ, ನಾವು ಈ ಜೋಡಿಸಿ ಇಟ್ಕೊಂಡಿದ್ದನ್ನು ಎಲ್ಲ ನಾನು ರೆಸಿಪಿ ಶುರು ಮಾಡ್ತಾ ಮಾಡ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ಒಂದು ನೋಡ್ರಿ, ಇದು ತೊಗರಿ ಬ್ಯಾಡ್ರಿ, ಅದನ್ನು ಮೊದಲು ತೋರಿಸಿದ್ದು. ಇದು ನೋಡ್ರಿ ಅವ್ರಿ ಕಾಳು ಅಂತಾರ್ರಿ, ಅಂಬ್ರಿ ಕಾಳು ಅಂತಾರ್ರಿ, ಅದ ರೀ. ಒಂದು ಎರಡೆರಡು ಚಮಚದಷ್ಟು ರೀ ಇವೆಲ್ಲ ಅಷ್ಟು. ಕಡ್ಲಿ, ಮಟ್ಕೆ ಕಾಳು, ಮೆಟ್ಗೆ ಕೂಡ ಅಂತಾರ್ರಿ, ಅಲಸಂದಿ, ಹೆಸರು, ಶೇಂಗಾ, ಮೆಂತ್ಯ. ಶೇಂಗಾ ಮಿಸ್ ಮಾಡ್ದೆ ಹಾಕ್ರೆ, ಈ ಶೇಂಗಾ ಹಾಕೋದ್ರಿಂದ ನಮ್ಮ ಟೇಸ್ಟ್ ತುಂಬ ಚೆನ್ನಾಗಿರ್ತೈತೆ ರೀ. ಮೆಂತ್ಯ ಹಾಕೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದು ರೀ. ಮತ್ತು ನಮಗೆ ಅದ್ರ ಅದ್ರದ್ದು ಪೌಷ್ಟಿಕಾಂಶ ಎಲ್ಲರಿಗೂ ಗೊತ್ತಿದ್ದೈತೆ ರೀ ಮೆಂತ್ಯದು. ನಾನು ಮತ್ತು ಸ್ಪೆಷಲಾಗಿ ಎಕ್ಸ್ಪ್ಲೇನ್ ಮಾಡೋದೇನು ಅವಶ್ಯಕತೆ ಇಲ್ಲ ರೀ. ಮೆಂತ್ಯದ ಆಲ್ರೆಡಿ ನಾನು ಸಾಕಷ್ಟು ಸಾರಿ ಅದರ ಪ್ರಯೋಜನನ ಹೇಳೀನಿ ರೀ. ಈಗ ಇದು ನೋಡಿರಿ, ಒಂದು ಪಾತ್ರೆ ಒಳಗೆ ನಾನು ತೊಗರಿ ಬ್ಯಾಳೆಯನ್ನು ಹಾಕ್ಕೊಂಡೀನಿ ರೀ, ಸಣ್ಣ ಕಪ್ಪಿನಿಂದ ರೀ. ಒಂದೂವರೆ ಕಪ್ಪಿನಷ್ಟು ಹಾಕೊಳಕತ್ತೀನಿ ರೀ. ಭಾಳ ಸಣ್ಣದೈತ್ರಿ ನನ್ನ ಕಪ್ಪು ನೋಡಿರಿ, ಕಪ್ ಈಟ್ ಕಪ್ಪಿನಿಂದ ರೀ. ಈಗ ಇದು ಕಡ್ಲಿ ನೋಡಿರಿ, ಎರಡು ಚಮಚ ರೀ, ಎಲ್ಲ ಎರಡೇ ಚಮಚನ ರೀ. ಇದು ಅವ್ರಿ ಕಾಳು ರೀ. ನಿಮ್ಮ ಹತ್ರ ಅಂಬ್ರಿ ಕಾಳು ಅಂತಾರೆ ರೀ, ಅವ್ರಿ ಕಾಳು ಅಂತಾರೆ ರೀ. ಇದು ಮೆಟ್ಗಿ ಕಾಳು ರೀ, ಹೆಸರು ರೀ, ಮೆಂತ್ಯ ರೀ, ಒಂದು ಚಮಚ ರೀ ಮೆಂತ್ಯ. ಶೇಂಗಾ ಮೂರು ಚಮಚೆ, ಮೆಂತ್ಯ ಒಂದು ಚಮಚೆ, ಮಿಕ್ಕಿದ್ದೆಲ್ಲನೂ ಎರಡೆರಡು ಚಮಚೆ ರೀ. ಇಲ್ಲಿ ನೋಡ್ರಿ, ಈ ಮೆಂತ್ಯ ಕಾಳು ರೀ ಇವು. ಈ ಮೆಂತ್ಯ ಕಾಳು ಹಾಕಿದ್ರೆ ನಿಮಗೆ ಕಹಿ ಆಗ್ತತೇನೋ ಅಂಥೇಳಿ ಅನುಮಾನ ಬರ್ಬೋದು, ಕಹಿ ಆಗಂಗಿಲ್ಲ ರೀ. ಮಿಸ್ ಮಾಡ್ದೆ ಹಾಕ್ರಿ. ಇದು ನೋಡ್ರಿ ಅಲಸಂದಿ ರೀ. ನಿಮ್ಮ ಹತ್ರ ಏನು ಕಾಳಿಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೋಬಹುದು. ನಿಮ್ಮ ಹತ್ರ ಇರೋ ಕಾಳಿನಿಂದನೇ ನೀವು ಮಾಡ್ಕೋಬಹುದು. ಅಂಬ್ರಿ ಕಾಳಿಲ್ಲ ಅಂದರೆ ಬಟಾಣಿ ಇದ್ರೆ ಕೂಡ ಹಾಕೋಬಹುದು. ಬಟಾಣಿ ಅಂಬ್ರಿ ಎರಡೂ ಇಲ್ಲ ಅಂತಂದ್ರೂ ಕೂಡ ಮಿಸ್ ಮಾಡ್ಕೋ ಸ್ಕಿಪ್ ಮಾಡ್ಬೋದು ರೀ. ಅದೇನು ಮಿಸ್ ಆಗತ್ತಂತೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನೋಡ್ರಿ, ಈಗ ಎಲ್ಲನೂ ನಾನು ನೀರು ಹಾಕಿ ಒಂದು ಮೂರು ಸಾರಿ ತೊಳ್ಕೊಂಬರ್ತೀನಿ ರೀ. ಚಲೋತ್ನಂಗೆ ತಿಕ್ಕಿ ತಿಕ್ಕಿ ತೊಳಿರಿ.
ನಾವು ನೀಟಾಗಿ ತೊಳೆದಿಲ್ಲ ಅಂದ್ರೆ ಉಕ್ಕೆಲ್ಲ ನಮ್ಮ ಕುಕ್ಕರ್ನೊಳಗೆ ಹೊರಗೆ ಬಂದುಬಿಡ್ತೈತ್ರಿ. ಅದಕ್ಕೆ ನಾವು ಮೂರು ಸಾರಿ ನೀಟಾಗಿ ತೊಳೆದ್ವಿ ಅಂದ್ರೆ ಮ್ಯಾಲೆ ನಮ್ಮ ಕುಕ್ಕರ್ನೊಳಗೆ ಏನೈತಲ್ರಿ ಉಕ್ಕು ಅನ್ನೋದು ಬರೋದಿಲ್ಲ ರೀ. ಈಗ ಇದನ್ನು ನೋಡಿರಿ, ನಾ ಡೈರೆಕ್ಟಾಗಿ ಇಲ್ಲೇ ಒಂದು ಕುಕ್ಕರ್ ಪಾತ್ರೆಗೆ ಹಾಕೊಳಕತ್ತೀನಿ ರೀ. ನೀವು ತೊಳೆದಿರುವಂಥ ಪಾತ್ರೆ ಒಳಗನ ಕೂಡ ನೆನೆ ಇಡ್ಬೋದು ರೀ. ನಾನಿಲ್ಲೇ ಬಿಸಿನೀರು ಹಾಕಾಕತ್ತೀನಿ ರೀ. ಕುದಿ ಕುದಿಯುವಂಥ ನೀರು ಹಾಕಾಕತ್ತೀನಿ ರೀ ನಾನು. ಅಂದ್ರೆ ನಾನು ಇನ್ಸ್ಟೆಂಟಾಗಿ ಮಾಡಬೇಕು ಅಂದ್ಕೊಂಡೀನಿ ರೀ. ಅದಕ್ಕೆ ಅವು ಜಲ್ದಿ ನಾವು ಸೊಪ್ಪೆಲ್ಲ ಸೋಸ್ರೊಳಗೆ ನೆಂದು ಬಿಡ್ತಾವೆ ರೀ. ಈಗ ನೋಡಿರಿ, ನಾನು ಒಂದು ಮುಕ್ಕಾಲು ಚಂಬು ಹಾಕಾಕತ್ತೀನಿ ರೀ. ಅಂದ್ರೆ ಸರಿ ಸುಮಾರಾಗಿ ಒಂದೂವರೆ ಲೀಟ್ರ್ನಷ್ಟು ನೀರು ಹಾಕಿದನ್ನ ಪಕ್ಕಕ್ಕೆ ಮುಚ್ಚಿಟ್ಟೀನಿ ರೀ. ಈಗ ಹುಣಸೆ ಹಣ್ಣು ನೋಡಿರಿ, ಒಂದಿಷ್ಟು ಹುಣಸೆ ಹಣ್ಣು ತೊಗೊಂಡೀನಿ ರೀ, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು. ಅದನ್ನು ಈಗ ನೀಟಾಗಿ ತೊಳ್ಕೊಂಡು ಅದಕ್ಕೂ ಬಿಸಿನೀರು ಹಾಕಿರ್ತೀನಿ ರೀ. ಅದು ಬೇಗನೆ ನೆಂದ ಹೂವಾದಂಗೆ ಆಗತ್ತೆ ರೀ. ನೀವೇನಾದರೂ ಮುಂಚೆನೇ ಮಾಡ್ಕೋಬೇಕು ಅಂದ್ಕೊಂಡಿದ್ರಂದ್ರೆ ಬೆಳಿಗ್ಗೆ ಮಾಡ್ಕೋಬೇಕು ಅಂದ್ಕೊಂಡ್ರೆ ರಾತ್ರಿ ಎಲ್ಲನೂ ಕಾಳು ನೆನೆ ಇಡ್ಬೋದು ರೀ. ಇಲ್ಲ ಮಧ್ಯಾಹ್ನ ಮಾಡ್ಬೇಕಂದ್ರೆ ಬೆಳಿಗ್ಗೆ ಕಾಳು ನೆನೆ ಇಡ್ಬೋದು. ಇಲ್ಲ ಅಂತಂದ್ರೆ ನಾನಿವಾಗ ಇನ್ಸ್ಟೆಂಟಾಗಿ ಮಾಡ್ಬೇಕು ಅಂದ್ಕೊಂಡಾಗ ನಾ ಬಿಸಿನೀರು ಹಾಕಾಕತ್ತೀನಲ್ರಿ, ಈಗ ಬಿಸಿನೀರಾಗ ಹಾಕ್ರಿ. ನಾವು ಸೊಪ್ಪೆಲ್ಲ ಸೋಸ್ಕೊಳ್ಳೋದ್ರೊಳಗೆ ಅದು ಏನಾಗತ್ತೆ ರೀ, ನೆಂದು ಬಿಡ್ತೈತೆ ರೀ. ಅಂದ್ರೆ ಕುದಿ ಕುದಿ ಅಂತ ನೀರು ಹಾಕ್ರಿ, ಬೇಗನೆ ಎಲ್ಲ ಕಾಳು ಬ್ಯಾಳೆ ಎಲ್ಲ ನೆಂದು ಬಿಡ್ತಾವೆ ರೀ. ಈಗ ಇದು ನೋಡಿರಿ ಮೆಂತ್ಯ ಸೊಪ್ಪು ರೀ. ಮೆಂತ್ಯ ಸೊಪ್ಪು ಒಂದು ಸೂಡ್ನಷ್ಟು ತೊಗೊಂಡೀನಿ ರೀ. ಇದು ಮೀಡಿಯಮ್ ಸೂಡು ಐತ್ರಿ, ಭಾಳ ದೊಡ್ಡದೇನಿಲ್ಲ ರೀ. ಇದನ್ನ ಈಗ ನೋಡಿರಿ, ನಾವು ಹಿಂಗೆ ಎಳೆ ಕಡ್ಡಿ ಇತ್ತಂದ್ರೆ ಕಡ್ಡಿ ತೊಗೊಳ್ರಿ, ನಿಮ್ಗೆ ಬಲ್ತಿರೋ ಕಡ್ಡಿ ಇತ್ತಂದ್ರೆ ತೊಗೊಳಕ್ಕೆ ಹೋಗ್ಬೇಡ್ರಿ. ನಮಗೆ ನೋಡಿರಿ ಹಿಂಗೆ ಮಡ್ಚಿದ್ರೆ ನೋಡಿರಿ ಕಟ್ಟಾಯಿತು ಅಂದ್ರೆ ಅದು ಎಳೆ ಕಡ್ಡಿ ರೀ. ಇದು ನೋಡಿರಿ ಆರಾಮಾಗಿ ಕಟ್ಟಾಯ್ತು ನೋಡಿರಿ. ನಿಮ್ಗೆ ಎಲ್ಲಿವರೆಗೆ ಕಟ್ಟಾಗತ್ತೆ ಅಲ್ಲಿವರೆಗೆ ತೊಗೋಬೋದು ರೀ. ಇದು ಪೂರಾ ಎಳೆದೇ ಐತ್ರಿ, ಇದು ಲಾಸ್ಟ್ವರೆಗೆ ಎಳೆದೇ ಐತ್ರಿ ಇದು. ನೀವೇನ ಬಲ್ತಿದ್ದಿತ್ತಂದ್ರೆ ತೆಗೆದು ಬಿಡ್ರಿ ಅದನ್ನು. ಇದು ನೋಡಿರಿ ಪಾಲಕ್ ರೀ. ಈ ಪಾಲಕನ್ನು ಎಳೆದು ಎಲ್ಲ ಸೋಸ್ಕೊಂಡು ಇಟ್ಕೊಂಡಿನ್ರ. ಇದು ನೋಡಿರಿ ಒಂದಿಷ್ಟು ತೊಗೊಂಡಿನ್ರ. ಇದು ಒಂದು ಸೂಡ್ನೊಳಗೆ ಇಷ್ಟು ಬಂದೈತ್ರಿ ಇದು. ಇದನ್ನು ನೋಡಿರಿ ನಾವು ಎಳೆ ಕಡ್ಡಿ ಸಮೇತ ನಾನು ಹಿಂಗೆ ತೊಗೊಂಡಿನ್ರಿ. ಈಗ ನಿಮ್ಮ ಸ್ವಲ್ಪ ಬಲ್ತದ್ದಿತ್ತಂದ್ರೆ ತೆಗೆದು ಬಿಡ್ರಿ. ಈಗ ನೋಡಿರಿ ಹಿಂಗೆ ಬರ್ತಾವ್ರಿ ಇವು. ಆದಷ್ಟು ಸಣ್ಣ ಸಣ್ಣ ಎಲೆ ತೊಗೊಳ್ರಿ, ಎಳೆ ತೊಗೊಳ್ರಿ. ನಮ್ಮ ಗಟ್ಟಿ ಸೊಪ್ಪು ಅನ್ನೋದು ಭಾಳ ಚಲೋ ಆಗತ್ತೆ ರೀ. ನೀವು ಬಲ್ತಿರೋದು ತೊಗೊಂಡ್ರಿ ಅಂದ್ರೆ ಸ್ವಲ್ಪ ಒಗರು ಒಗರು ಮೇಲೆ ಬರ್ತೈತೆ ರೀ. ಅದಕ್ಕೆ ಆದಷ್ಟು ಎಳೆದೆ ತೊಗೊರಿ ಪಾಲಕ, ಹಿಂಗೆ ಸೋಸ್ಕೋರಿ. ಈಗ ಇದು ನೋಡಿರಿ ಪೂರಾ ಎಳೆದೈತ್ರಿ. ಹಿಂಗೆ ಚೆಂಡ ಮುರಿದು ಬಿಡ್ರಿ. ಇಲ್ಲಿ ನೋಡ್ರಿ ಎಳೆದಿರ್ತೈತ್ರಿ ಅದು. ನಮ್ಮ ಈ ಎಳೆ ನಾರು ಇದು ಏನು ಇರ್ತೈತಲ್ರಿ ನಮ್ಗೆ ತಾಡು, ಅದ್ರೊಳಗನ ವಿಟಮಿನ್ ಜಾಸ್ತಿ ಇರ್ತಾವೆ ರೀ ಸೊಪ್ಪಿಗಿಂತ. ಹಾಗಾಗಿ ಎಳೆ ಕಡ್ಡಿ ನಾವು ತೊಗೋಬೇಕ್ರಿ. ತಾಡು ಅಂದ್ರೆ ಕಡ್ಡಿ ರೀ. ಈಗ ಅದನ್ನು ಸೋಸ್ಕೊಂಡೀನಿ ರೀ. ಇದು ನೋಡಿರಿ, ಇದಕ್ಕೆ ನೀವೇನು ಅಂತೀರಿ? ಇಲ್ಲ ನಾವು ಅನ್ನೋದು ಇದಕ್ಕೆ ಕಿರಕ್ ಸಾಲಿ ಅಂತೀವಿ ರೀ ನಾವು ಇದಕ್ಕೆ. ಕೆಲವರು ಅರವೆ ಸೊಪ್ಪು ಅಂತಾರೆ ರೀ, ಮತ್ತು ಇನ್ನೊಬ್ಬ ಏನೇನು ಅಂತಾರ ನನಗಂತೂ ಗೊತ್ತಿಲ್ಲ ರೀ. ನೀವೇನು ಅಂತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ರಿ, ಇದು ಏನು ಸೊಪ್ಪು ಅಂತಾರೆ ಅಂತೇಳಿ. ನನಗೆ ಸಹ ನಾವು ಅನ್ನೋದು ಇದಕ್ಕೆ ನೋಡಿರಿ ಕಿರಕ್ ಸಾಲಿ ಸೊಪ್ಪು ಅಂತಲೇ ಅಂತೀವಿ ರೀ. ಈಗ ನೋಡಿರಿ ಈ ಕಿರಕ್ ಸಾಲಿ ಸೊಪ್ಪು ಮೂರು ಸೂಡು ಐತ್ರಿ. ನಿಮಗೆ ಎರಡು ಸೂಡು ಹಾಕೋಬೋದು, ಮೂರು ಸೂಡು ಹಾಕೋಬೋದು, ಒಂದು ಸೂಡು ಹಾಕೋಬೋದು. ಇದ್ರೊಳಗೆ ಎಲೆ ಎಲೆ ಜಾಸ್ತಿ ಸೋಸ್ತೀವಲ್ರಿ, ಜಾಸ್ತಿ ಎಲೆ ಬರಾಗಿಲ್ಲ ರೀ. ಇದ್ರಾಗ ಗುಂಡು ಗುಂಡು ಬೀಜನ ಭಾಳ ಇರ್ತೈತೆ ರೀ. ಈಗ ನೋಡಿರಿ ಹಿಂಗೆ ಎಳೆದಿತ್ತಂದ್ರೆ ಹಿಂಗೆ ಚೆಂಡು ದರ್ಸ್ಲೇನ ಕಟ್ ಮಾಡ್ಕೊರಿ. ದೊಡ್ಡ ದೊಡ್ಡ ಎಲೆ ಇತ್ತಂದ್ರೆ ಎಲೆ ಸೋಸ್ಕೊರಿ, ಇಲ್ಲಾಂದ್ರೆ ಹಿಂಗೆ ಚೆಂಡು ದರ್ಸ್ಲೆ ಕಟ್ ಮಾಡ್ಕೊರಿ. ಈಗೆಲ್ಲಾನು ನಾ ಸೋಸ್ಕೊಂಡು ತೊಳ್ಕೊಂಡು ಕಟ್ ಮಾಡ್ಕೊಂಡು ಬಂದೆ ನೋಡಿರಿ.
ಈಗ ಇದ್ರೊಳಗೆ ಒಂದಿಷ್ಟು ರಾಜಗಿರಿ ಕೂಡ ಮಿಕ್ಸ್ ಆಗಿ ಬಂದೈತೆ ರೀ. ಮೇಲೆ ಒಂದಿಷ್ಟು ರಾಜಗಿರಿ ಕಾಣಕ್ತೈತೆ ನೋಡ್ರಿ ನಿಮ್ಗೆ. ಒಂದು ಸ್ವಲ್ಪ ಒಂದು ನಾಲ್ಕು ಕಡ್ಡಿ ರಾಜಗಿರಿ ಐತ್ರಿ ಅದ್ರೊಳಗೆ. ಈಗ ನಾವು ಅಷ್ಟರೊಳಗಾಗಿ ನಾವು ಸೊಪ್ಪು ಸೋಸ್ಕೊಳ್ಳೋದ್ರೊಳಗಾಗಿ ನಮ್ಮ ಬ್ಯಾಳಿ ಕಾಳು ಎಲ್ಲ ಚಲೋತ್ನಾಗ ನೆಂದೈತಿ, ತೋರಿಸ್ತೀನಿ ನೋಡ್ರಿ ನಿಮಗೆ. ಇಲ್ಲಿ ನೋಡ್ರಿ ಎಷ್ಟು ಆರಾಮಾಗಿ ಕಟ್ಟಾಗ್ತೈತೆ ನೋಡ್ರಿ. ಈ ಕಡಲೆ ಅಂತರ ನೆನೆಯಕ್ಕೆ ಭಾಳ ಟೈಮ್ ತೊಗೋತೈತ್ರಿ, ಅದು ಕೂಡ ನೆಂದ್ಬಿಟ್ಟೈತೆ ನೋಡ್ರಿ. ಅಂದ್ರೆ ನಾವು ಕುದಿ ಕುದಿ ಅಂತ ನೀರು ಹಾಕ್ಬೇಕ್ರಿ, ಅಂದ್ರೆ ಜಲ್ದಿ ನೆನಿತೈತ್ರಿ. ಹಾಕಿ ಮುಚ್ಚಿಟ್ಟು ಬಿಡ್ಬೇಕ್ರಿ. ಈಗ ನೋಡ್ರಿ ನಿಮ್ಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕೊಳಕತ್ತೀನಿ ರೀ. ನೀವು ಹಸಿ ಮೆಣಸಿನ್ಕಾಯಿ ಹಾಕೋಬೋದು, ಇಲ್ಲ ಒಣ ಮೆಣಸಿನ್ಕಾಯಿ ಪೌಡ್ರ್ ಹಾಕೋಬೋದು, ನಿಮ್ಮ ಇಷ್ಟ ರೀ. ಈಗ ಅದು ಮೆಣಸಿನ್ಕಾಯಿ ಮುರ್ದು ಹಾಕಿದ್ದೀನಿ ರೀ. ಇದ್ರೊಳಗೆ ನಾ ಕಟ್ ಮಾಡ್ಕೊಂಡ್ರೆ ಸೊಪ್ಪು ಇತ್ತಲ್ಲ ರೀ, ಎಲ್ಲ ಸೊಪ್ಪನ್ನು ಹಾಕೊಳ್ರಿ. ಈ ಸೊಪ್ಪು ಇಷ್ಟೇ ಹಾಕ್ಬೇಕಂತ ಏನಿಲ್ಲ ರೀ, ನಿಮ್ಗೆ ಎಷ್ಟು ಸೊಪ್ಪು ಬೇಕೋ ಅಷ್ಟು ಸೊಪ್ಪು ಹಾಕೋರಿ. ಈ ಸೊಪ್ಪಿನ ಪ್ರಮಾಣಕ್ಕೆ ನೋಡಿರಿ ನೀವು ಕಾಲು ಕೆ ಜಿ ಬ್ಯಾಳಿ ಅಷ್ಟು ಈ ಗಟ್ಟಿ ಸೊಪ್ಪನ್ನು ಮಾಡ್ಕೋಬೋದು ರೀ. ಕಾಲು ಕೆ ಜಿ ಬ್ಯಾಳಿ ಕೂಡ ನೀವು ಹಾಕೋಬೋದು ರೀ ಈ ಕ್ವಾಂಟಿಟಿಗೆ. ಈಗ ನೋಡಿರಿ ಎಲ್ಲ ಸೊಪ್ಪನ್ನು ಹಾಕೊಳಕತ್ತೀನಿ ರೀ. ನೋಡಿರಿ ನಮ್ಮ ಕುಕ್ಕರ್ ಆಲ್ರೆಡಿ ತುಂಬಾಕೆ ಬಂತು ರೀ. ಇದು ನೋಡಾಕೆ ಇಷ್ಟು ಅನ್ನತೈತಲ್ರಿ, ಆಮೇಲೆ ಈಟ ಆಗತ್ತೆ ರೀ, ಅದು ಸ್ವಲ್ಪ ಆಗಿಬಿಡ್ತೈತೆ ರೀ, ಅದು ಕರಿಗೆ ಬಿಡ್ತೈತೆ ರೀ. ಆಮೇಲೆ ಅದು ನಾವು ಬಿಸಿಗಿಟ್ಟಾಗ ಒಂಚೂರು ಉಪ್ಪು ಹಾಕ್ರಿ, ಉಪ್ಪು ಜಾಸ್ತಿ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಉಪ್ಪು ಜಾಸ್ತಿ ಹಾಕಿದ್ರೆ ನಮ್ಮ ಕಾಳು ಬ್ಯಾಳಿ ಬೇಯಂಗಿಲ್ಲ ರೀ. ಒಂದಿಷ್ಟು ಜೀರಿಗೆ ಹಾಕಿದ್ದೀನಿ ರೀ, ಒಂದು ಚಮಚದಷ್ಟು. ನಾ ಟೊಮೆಟೊ ಹಂಗೆ ಇಟ್ಕೊಳಕತ್ತೀನಿ ರೀ, ಮ್ಯಾಲೆ ಸಿಪ್ಪಿ ತೆಗ್ಯಾಕಂತೇಳಿ. ಈಗ ಇದು ನೋಡಿರಿ ಬೆಳ್ಳುಳ್ಳಿ ರೀ. ಬೆಳ್ಳುಳ್ಳಿ ಒಂದು ಸ್ವಲ್ಪ ದೊಡ್ಡ ಇದ್ದಿದ್ದು ಸುಲ್ದೇನ್ರ, ಭಾಳ ಸಣ್ಣ ಸಣ್ಣ ಇದ್ದಿದ್ದು ಸುಲ್ಯಾಕೆ ಬರಂಗಿಲ್ಲ ರೀ. ಇವು ಜವಾರಿ ಅದಾವಲ್ಲ ರೀ, ಹಂಗೆ ಹಾಕಾಕತ್ತೀನಿ ರೀ. ನಿಮಗೆ ಬಂದದ್ದು ಸುಲಿರಿ, ಬಲ್ಲಿಲಾರ್ದು ಹಂಗೆ ಹಾಕ್ರಿ. ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಹಾಕ್ಕೊಂಡಿನ್ರಿ. ಇದ್ರೊಳಗೆ ನೋಡಿರಿ ನೀರು ರೀ, ಇದು ತಣ್ಣೀರು ರೀ, ಬಿಸಿ ನೀರನ್ನ ಅಲ್ರಿ. ಇದಕ್ಕೆ ನೋಡಿರಿ ಒಂದು ಎರಡು ಚಂಬಿನಷ್ಟು ನೀರು ಹಾಕೋತೇನೆ ರೀ ನಾನು ಸರಿ ಸುಮಾರಾಗಿ. ಅಂದ್ರೆ ನಮ್ಮ ಸೊಪ್ಪಿನ ಮೇಲೆ ನೀರು ನಿಂದಿರ್ಬೇಕ್ರಿ, ಅಷ್ಟು ಹಾಕೋಬೇಕ್ರಿ ನಾವು. ಈಗ ನೋಡಿರಿ ಮ್ಯಾಲೆ ನಿಂತೈತೆ ಹೌದಲ್ರಿ, ಅಂದ್ರೆ ನಮ್ಮ ಕಾಳು ಬ್ಯಾಳಿ ಎಲ್ಲ ನಾವು ಹಾಕಿರುವಂಥ ಸೊಪ್ಪು ತರಕಾರಿ ಎಲ್ಲ ನೀಟಾಗಿ ಬೇಯ್ತೈತ್ರಿ. ಈಗ ನೋಡಿರಿ ಹಿಂಗೆ ಒತ್ತಿ ನೋಡಿರಿ, ಈಗ ಸಾಕ್ರಿ ನಮ್ಗೆ. ಎರಡು ಜಮೀನ್ಗಿಂತ ಸ್ವಲ್ಪ ಕಮ್ಮಿ ನೀರು ಹಾಕೇನ್ರಿ, ಸ್ವಲ್ಪ ಉಳ್ದತ್ರಿ ನಂದು. ಇಷ್ಟು ನೀರಾದ್ರೆ ಸಾಕ್ರಿ, ಜಾಸ್ತಿ ಕಮ್ಮಿನೂ ಆಗಬಾರ್ದ್ರಿ ಹೆಚ್ಚು ಆಗಬಾರ್ದ್ರಿ. ಈಗ ಇದನ್ನು ಮುಚ್ಚಳ ಮುಚ್ಚಿ ಗ್ಯಾಸಿನ ಮೇಲೆ ಇಟ್ಟು ನಾಲ್ಕು ವಿಜಿಲ್ ಮಾಡ್ಕೊಂಡು ಬರ್ತೀನಿ ರೀ. ಅಂದ್ರೆ ನಮ್ಮ ಚಲೋತ್ನಂಗೆಲ್ಲ ಕಾಳು ಬ್ಯಾಳೆ ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಹಣ್ಣು ಹಣ್ಣಾಗಿ ಬೇಯ್ತೈತ್ರಿ. ಈಗ ನಾಲ್ಕು ವಿಜಿಲ್ ಮಾಡ್ಕೊಂಡು ಬಂದೀನಿ ರೀ. ಈಗ ನೋಡಿರಿ ಚಲೋತ್ನಾಗ ನಮ್ದೆಲ್ಲ ಬೆಂದೈತೆ ನೋಡ್ರಿ. ಈಗ ಇದಿಲ್ರಿ ಟೊಮೆಟೊ ಕೂಡ ನೋಡ್ರಿ ನೀಟಾಗಿ ಬೆಂದೈತ್ರಿ. ನಾವು ಫುಲ್ ಹಾಕಿರೋ ಟೊಮೆಟೊ ಎಷ್ಟು ಕಟ್ಟುನು ಮಾಡಿಲ್ಲ, ಮಾರ್ಕು ಮಾಡಿಲ್ಲ, ಏನೂ ಮಾಡಿಲ್ಲ ರೀ. ಬರೀ ತುಂಬ ಒಂದು ತೆಗ್ದೀನಿ ರೀ, ಹಾಕೀನಿ ರೀ. ಈಗ ಇದ್ರೊಳಗೆ ನೋಡ್ರಿ ಕೊಬ್ಬರಿ ರೀ, ಇದು ಒಂದು ಗಿಟಗ ಕೊಬ್ಬರಿಯನ್ನು ಹಾಕೊಳಕತ್ತೀನಿ ರೀ ನಾ ಇಲ್ಲಿ. ನಾ ಇಲ್ಲಿ ಹಾಕೊಳಕತ್ತಿದ್ದು ಒಣ ಕೊಬ್ಬರಿ ರೀ. ನೀವು ಹಸಿ ಕೊಬ್ಬರಿ ಕೂಡ ಹಾಕೋಬೋದು ರೀ. ಒಣ ಕೊಬ್ಬರಿ ಹಾಕೊಳ್ಳೋದ್ರಿಂದ ನೋಡ್ರಿ ಇದು ಒಂದು ಎರಡು ಮೂರು ದಿವಸ ಇಟ್ಟರು ಕೂಡ ಏನೂ ಹಾಳಾಗಲ್ಲ ರೀ. ಹಸಿ ಕೊಬ್ಬರಿ ಹಾಕೊಂಡ್ರೆ ಏನಾಗತ್ತೆ ರೀ, ಒಂದೇ ದಿವಸದೊಳಗಾಗಿ ನಾವು ಖಾಲಿ ಮಾಡ್ಕೋಬೇಕಾಗತ್ತೆ ರೀ. ನೀವು ಒಣ ಕೊಬ್ಬರಿ ಹಾಕೋದ್ರಿಂದ ಅದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರ್ತೈತಲ್ಲ ರೀ, ಟೇಸ್ಟು ಭಾಳ ಚೆನ್ನಾಗಾಗತ್ತೆ ರೀ. ಇಲ್ಲಿ ನಾವು ಸ್ವಲ್ಪ ಕಮ್ಮಿ ಎಣ್ಣೆ ಕಮ್ಮಿ ಒಳಗೆ ನಾವು ಇದನ್ನು ಮಾಡಾಕತ್ತೀವಿ ರೀ. ಹಾಗಾಗಿ ನಾ ಇಲ್ಲೇ ಒಣ ಕೊಬ್ಬರಿ ಹಾಕ್ಕೊಂಡೀನಿ ರೀ. ನೀವು ಬೇಕಾದ್ರೆ ಹಸಿ ಕೊಬ್ಬರಿಯನ್ನು ಇದ್ರೆ ನಿಮ್ಮ ಹತ್ರ ಹಾಕೋರಿ, ಏನು ತೊಂದರೆ ಏನಿಲ್ಲ ರೀ. ಈಗ ಇದು ನೋಡಿರಿ ನಾವು ಟೊಮೆಟೊನ ಒಂದು ಪ್ಲೇಟಿಗೆ ತಕ್ಕೊಂಡಿನಿ ರೀ. ಈಗ ಮ್ಯಾಲಿನ ಸಿಪ್ಪೆ ತೆಗೀನಿ ರೀ. ಈಗ ಮ್ಯಾಲಿನ ಸಿಪ್ಪೆ ತೆಗಿಯಾಕೆ ನೋಡಿರಿ ಭಾಳ ಸುಡ್ತಿರ್ತೈತೆ ರೀ ಇದು. ನೋಡಿರಿ ಕೈ ಹಿಡಿಯೋಕೆ ಆಗವಲ್ರಿ ಇದು, ಹಿಂಗೆ ಕಟ್ ಕಟ್ಟಾಗಿ ಬರ್ತೈತೆ ರೀ ಇದು.
ನೋಡಿರಿ ಇಷ್ಟಿಷ್ಟ ಕಟ್ ಕಟ್ಟಾಗಿ ಬರಾಕತ್ತೈತ್ರ. ಅದು ಬಂದ್ರೆ ತೆಗೀರಿ, ಹಿಂಗೆ ಬಂದ್ರೆ ತೆಗೀರಿ. ನೋಡಿರಿ ಕೈ ಹಿಡಿಯೋಕ್ಕಾಗಂಗಿಲ್ಲ ರೀ, ಸ್ವಲ್ಪ ಆರಾಕ್ ಬಿಟ್ಬಿಡ್ತೀನಿ ರೀ ನಾನು. ಕೈ ಹಿಡಿದು ತೆಗ್ಯಾಕೆ ಬರ್ತಾ ಇಲ್ಲ ರೀ, ಕೈ ಭಾಳ ಸುಡಾಕ್ತೈತೆ ರೀ. ಈಗ ಒಂದಿಷ್ಟು ತಣ್ಣಗಾಗಕ್ಕೆ ಬಿಡೋಣ್ರಿ, ಆಮೇಲೆ ಆರಾಮಾಗಿ ಬರ್ತೈತೆ ರೀ ಅದು. ಇದಕ್ಕೆ ಕೊಬ್ಬರಿ ಹಾಕಿದೀವಿ ರೀ. ಈಗ ಕೊತ್ತಂಬರಿ ಹಾಕಾಕತ್ತೀವಿ ನೋಡಿರಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕಿ. ಕೊತ್ತಂಬರಿ ಕೂಡ ನೀವು ಎಷ್ಟು ಬೇಕಾದರೂ ಹಾಕೋಬೋದು ರೀ, ಒಂದು ಸೂಡು ಕೊತ್ತಂಬರಿ ಕೂಡ ಹಾಕೋಬೋದು ನೋಡಿರಿ, ನಿಮ್ಮ ಇಷ್ಟಾನು ಪ್ರಕಾರ ಹಾಕೋಬೋದು ರೀ. ಇಲ್ಲಿ ನಾನು ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡಿರಿ ಇದನ್ನು. ಈಗ ನೋಡಿರಿ ನಮ್ಮದೆಲ್ಲ ಚಲೋತ್ನಾಗ ಮಿಕ್ಸ್ ಆತು ನೋಡಿರಿ. ಅಷ್ಟು ನೀರು ಹಾಕಿದ್ರು ಕೂಡ ನಮ್ಮ ನೀರೇನು ಜಾಸ್ತಿ ಇಲ್ಲ ನೋಡ್ರಿ. ಇಷ್ಟ ನೀರು ಹಾಕ್ರಿ ನೀವು, ಕಮ್ಮಿ ನೀರು ಹಾಕಕ್ಕೆ ಹೋಗ್ಬ್ಯಾಡ್ರಿ. ಕಮ್ಮಿ ನೀರು ಹಾಕಿದ್ರೆ ನಮ್ಮ ಕಾಳು ಬ್ಯಾಳಿ ಚಲೋತ್ನಂಗೆ ಬೇಯಂಗಿಲ್ಲ ರೀ, ಸೊಪ್ಪು ಕೂಡ ಬೇಯಂಗಿಲ್ಲ ರೀ. ನಾವು ತೋರಿಸಿದ ಮೆಜರ್ಮೆಂಟ್ನೊಳಗೆ ನೀವು ಕರೆಕ್ಟಾಗಿ ಮಾಡಿದ್ರೆ ಅಂದ್ರೆ ಪರ್ಫೆಕ್ಟ್ ಆಗತ್ತೆ ರೀ ನಿಮ್ಮ ಗಟ್ಟಿ ಸೊಪ್ಪು. ನೋಡಿರಿ ನಮ್ಮ ತುಂಬ ಐತ್ರಿ ಕುಕ್ಕರ, ಈಗ ಅರ್ಧ ಆಗೈತೆ ನೋಡಿರಿ ಅದು. ಈಗ ಸ್ವಲ್ಪ ತಣ್ಣಗಾಗೈತ್ರಿ, ಇನ್ನೂ ಬಿಸಿನೇ ಐತ್ರಿ. ಆದ್ರೂ ಸ್ವಲ್ಪ ಸ್ಪೂನಿನಿಂದ ಹಿಂಗೆ ನೋಡಿರಿ, ಹಿಂಗೆ ಮಾಡ್ಕೊರಿ. ಹಿಂಗೆ ಮಾಡ್ಕೊಂಡ್ರೆ ಆಮೇಲೆ ಆರಾಮಾಗಿ ಬರ್ತೈತ್ರಿ ನಮಗೆ ಸಿಪ್ಪಿ ತೆಗ್ಯಾಕ. ಸ್ವಲ್ಪ ಹಿಂಗೆ ಮಗಿಚಿದಂಗೆ ಮಾಡಿರಿ. ಈಗ ನೋಡ್ರಿ ಕಾಣಕತ್ತೈತೆ ನೋಡ್ರಿ ನಿಮ್ಗೆ ಆಲ್ರೆಡಿ ನಿಮ್ಮ ಸಿಪ್ಪಿ ಹೊರಗೆ ಬಂದದ್ದು ಕಾಣಕತ್ತೈತ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ನಿಮ್ಗೆ ಸಿಪ್ಪಿ ತೆಗೆದು ಬ್ಯಾಡ ಅಂತಂದ್ರೆ ಹಂಗೆ ನೀವು ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡಿ ಕೂಡ ಹಾಕೋಬೋದು ರೀ. ನಾವು ಹಂಗೆ ಹಾಕಿದ ದಪ್ಪ ದಪ್ಪ ಕಟ್ ಮಾಡಿ ಹಾಕೋತೀವಲ್ಲ ರೀ, ಸಿಪ್ಪೆಲ್ಲ ಬಾಯಾಗ ಬರ್ತಾವ್ರಿ. ಹಾಗಾಗಿ ನಮ್ಮ ಮನ್ಯಾಗ ಇಷ್ಟ ಆಗಂಗಿಲ್ಲ ರೀ, ಸಿಪ್ಪಿ ತೆಗಿತೀವಿ ರೀ ನಾವು. ಫುಲ್ ಹಾಕಿ ಸಿಪ್ಪಿ ತೆಗಿತೀವಿ ರೀ. ಈಗ ನೋಡಿರಿ ಸಿಪ್ಪಿ ತೆಗೆದು ಆರಾಮಾಗಿ ಬಂತು ನೋಡಿದ್ರೆ ಹೋದಿಲ್ಲ ರೀ, ಇನ್ನೂ ಬಿಸಿ ಐತ್ರಿ. ಆ ಪಕ್ಕಕ್ಕೆ ಇಡ್ತೀನಿ ರೀ. ನಾವು ಹುಣ್ಸೆ ಹಣ್ಣದೆಲ್ಲ ಹಾಕೊಡ್ರಾಗಣ ಪೂರಾ ತಣ್ಣಗಾಗ್ತೈತೆ ರೀ, ಆರಾಮಾಗಿ ತೆಗಿಬೋದು. ಅದನ್ನು ತೋರಿಸ್ತೀನಿ ರೀ ನಿಮ್ಗೆ. ಈ ಹುಣ್ಸೆ ಹಣ್ಣು ಕೂಡ ಬಿಸಿನೀರು ಹಾಕಿದ್ವಲ್ಲ ರೀ, ಚಲೋ ಹೊತ್ನ್ಯಾಗ ನೆಂದು ಬಿಟ್ಟತ್ರ. ಇದು ಇವಾಗ ಬೀಜ ಮತ್ತು ಸಿಪ್ಪಿ ಅದ್ರೊಳಗೆ ಬೀಳಾರಂಗೆ ನೋಡ್ಕೊರಿ. ನಾನು ಬೀಜ ಸಮೇತ ಇದ್ದಿದ್ದನ್ನು ಹುಣ್ಸೆಹಣ್ಣು ಹಾಕೀನಿ ರೀ. ಯಾಕಂದ್ರೆ ನಾವು ನೆನೆಸ್ತೀವಲ್ಲ ರೀ, ನೆಂದ ಮೇಲೆ ಅದು ಬೀಜ ಸಿಪ್ಪಿ ಅಂತೂ ಆಲ್ರೆಡಿ ಹೊರಗೆ ಬಂದ ಬಿಡ್ತೈತೆ ಅಂದ್ಕೊಂಡು. ಈಗ ಬರೀ ಹಿಂಡಿ ನೀರು ಹಾಕ್ಕೊಂಡೀನಿ ರೀ. ಈಗ ನೋಡಿರಿ ಇದು ಸ್ವಲ್ಪ ತಣ್ಣಗಾಗೈತೆ ರೀ. ಈಗ ನೋಡ್ರಿ ಆರಾಮಾಗಿ ನಾವು ತಕ್ಕೊಬೋದು ನೋಡಿರಿ. ನಾವು ತಣ್ಣಗಾತಂದ್ರೆ ಆರಾಮಾಗಿ ನಾವು ಸಿಪ್ಪಿನ ತಗೊಂಬಿಡ್ಬೋದು ರೀ. ನೋಡಿರಿ ಪೇಪರ್ ಅಷ್ಟು ತೆಳ್ಳಗೆ ಸಿಪ್ಪಿ ಬರ್ತೈತೆ ರೀ. ಇದ್ರೊಳಗೆ ಏನು ಟೊಮೆಟೊ ಏನು ಬರಂಗಿಲ್ಲ ರೀ. ಒಂದು ತೆಳ್ಳಗೆ ಪೇಪರ್ ಸಿಪ್ಪಿ ಅಂತ ಸಿಪ್ಪಿ ಬರ್ತೈತೆ ರೀ. ಆ ಸಿಪ್ಪಿ ತೆಗೆದು ಬಿಡ್ರಿ. ಹಿಂಗೆ ಸಿಪ್ಪಿ ತೆಗೆದು ಮಾಡೋದ್ರಿಂದ ಟೇಸ್ಟ್ ನಮ್ದು ಭಾಳ ರುಚಿ ಇರ್ತೈತೆ ರೀ. ಬಾಯಾಗ ಒಟ್ಟ ಸಿಪ್ಪಿ ಅನ್ನೋದು ಸಿಗಂಗೇ ಇಲ್ಲ ರೀ. ತೆಗೆದು ಭಾಳ ಈಜಿ ರೀ, ಏನು ಕಷ್ಟ ಇಲ್ಲ ರೀ. ಬೇ ಚಲೋತ್ನಾಗ ಬೆಂದು ಬಿಟ್ಟಿರ್ತೈತೆ ಅದು. ಆಮೇಲೆ ತಣ್ಣಗಾದ್ಮೇಲೆ ತೆಗೆದ್ಬಿಟ್ರೆ ಆಯ್ತು ರೀ. ಸ್ವಲ್ಪ ಮಗಚಿ ತೆಗೆದ್ರೆ ಆಯ್ತು ರೀ. ಈಗ ಚಲೋತ್ನಾಗ ನೋಡ್ರಿ ಇದನ್ನು ಮಗಚ್ಕೊಳಕತ್ತೀನಿ ರೀ. ಅದೇ ಸ್ಪೂನಿನಿಂದ ಮಗಚ್ಕೊಂಡೀನಿ ರೀ. ಚಲೋತ್ನಾಗ ನೋಡ್ರಿ ಸಣ್ಣ ಆಯ್ತದಿಲ್ಲ ರೀ ಅದೀಗ ನುಣ್ಣಗೆ ಅದನ್ನು ಇದ್ರೊಳಗೆ ಹಾಕ್ಕೊಂಡೀನಿ ರೀ ಈಗ ಸೊಪ್ಪಿನೊಳಗೆ. ಈಗ ಇದಕ್ಕೆ ಇನ್ನು ಏನೇನು ಹಾಕ್ಬೇಕಂತ ನೋಡೋಣ ಬರ್ರಿ. ಇದಕ್ಕೆ ರುಚಿಗನುಸಾರ ಉಪ್ಪು ಹಾಕ್ರಿ. ನಾವು ಅವಾಗ ಉಪ್ಪು ಹಾಕಿಲ್ಲ ರೀ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೀವಿ ರೀ. ಯಾಕಂದ್ರೆ ಸಪ್ಪೆ ಸಪ್ಪೆ ಆಗಬಾರ್ದು ಅಂತೇಳಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕೋರಿ. ಇದು ನೋಡ್ರಿ ಸಾಂಬಾರು ಪೌಡರ. ಸಾಂಬಾರು ಪೌಡ್ರ್ ನೋಡ್ರಿ ನಾನಿಲ್ಲ ಒಂದು ಮೂರು ಚಮಚದಷ್ಟು ಹಾಕೋತೀನಿ ರೀ ನನ್ನ ಕ್ವಾಂಟಿಟಿಗೆ.
ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಸಾಂಬಾರು ಪೌಡ್ರ್ ಹೆಚ್ಚು ಕಮ್ಮಿ ಹಾಕೋರಿ. ಮೂರು ಆಗಬಾರ್ದು ಅಂಥೇಳಿ ಒಂಚೂರು ಹಾಕೋತೀನಿ ರೀ ನಾನು. ಅದು ಮೂರು ಆಗಬಾರ್ದು ಅನ್ನೋ ಶಾಸ್ತ್ರ ರೀ. ಈಗ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋರಿ ಇದನ್ನು. ತುಂಬ ಆರೋಗ್ಯಕರವಾಗಿರುವಂಥ ರೆಸಿಪಿ ರೀ ಇದು. ತಿನ್ನೋದ್ರಿಂದ ನಮ್ಮ ಬಾಡಿಗೆಲ್ಲ ಇಮ್ಯುನಿಟಿ ಪವರ್ ಸಿಗ್ತೈತ್ರಿ. ಹಾಗಾಗಿ ಸ್ಕಿಪ್ ಮಾಡ್ದೆ ಅವಾಗ ಅವಾಗ ನಾವು ಹಿಂಗೆ ಸೊಪ್ಪಿನಿಂದ ಪಲ್ಯ ಮಾಡೋದ್ರಿಂದ ರುಚಿನೂ ಇರ್ತೈತ್ರಿ. ಮತ್ತು ಯಾರೆಲ್ಲ ಮಕ್ಕಳು ಸೊಪ್ಪಿನ ಪಲ್ಯ ತಿನ್ನ ಸೊಪ್ಪು ತಿನ್ನಂಗಿಲ್ಲ ನೋಡ್ರಿ, ಹಿಂಗೆ ಮಾಡಿಕೊಟ್ರೆ ತಿಂತಾರೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಭಾಳ ರುಚಿ ಇರ್ತೈತ್ರಿ. ಒಂದ ಒಂದು ಸಲ ಟ್ರೈ ಮಾಡಿರಿ. ಈಗ ಚಲೋತ್ನಂಗೆ ಮಿಕ್ಸ್ ಮಾಡಿದ್ದು ನೋಡ್ರಿ ಹಿಂಗೆ ಅದನ್ನು. ಈಗ ಸಾಂಬಾರು ಪುಡಿ ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಮಿಕ್ಸ್ ಆಯ್ತು ರೀ. ನೋಡಿರಿ ಎಷ್ಟು ಗಟ್ಟಿ ಐತೆ ನೋಡ್ರಿ ನಮಗಿದು. ಬೇಕು ನಿಮಗೆ ಮುದ್ದಿಗೆ ಬೇಕು ಅಂತಂದ್ರೆ ಮುದ್ದೆ ಅನ್ನಕ್ಕೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋರಿ, ನಾವು ಸ್ವಲ್ಪ ಗಟ್ಟಿಗೆ ಮಾಡ್ಕೋತೀವಿ ರೀ. ಇದ್ರ ಜೊತೆಗೆ ನಮ್ಮ ಮನ್ಯಾಗ ಹಪ್ಪಳ, ಸೊಂಡಿಗೆ, ಮೆಣ್ಸಿನ್ಕಾಯಿ ಬೇಕ್ರಿ, ಅದನ್ನು ಕರಿಯಾಕತ್ತೀವಿ ರೀ. ಇದ್ರ ಜೊತೆಗೆ ನೋಡ್ರಿ ಹಪ್ಪಳ, ಸೊಂಡಿಗೆ, ಮೆಣ್ಸಿನ್ಕಾಯಿ ಇತ್ತು ಅಂತಂದ್ರೆ ನೋಡ್ರಿ, ಕುರುಡ್ಗೆ ಅದು ಇತ್ತಂದ್ರೆ ನೋಡ್ರಿ ಬೊಂಬಾಟ್ ಭೋಜನ ರೀ. ನಮ್ಮ ಮನ್ಯಾಗ ಊಟದ ಜೊತೆಗೆ ನೋಡ್ರಿ ಏನಾರ ಇರಬೇಕ್ರಿ ಒಟ್ಟು ಊಟಕ್ಕೆ ಅಂದ್ರೆ ಇಷ್ಟಪಟ್ಟು ಊಟ ಮಾಡ್ತಾರ್ರಿ, ಆರಾಮಾಗಿ ಹಾಯಿಗೆ ಹೊಟ್ಟೆ ತುಂಬ ಊಟ ಮಾಡ್ತಾರ್ರಿ, ಬೊಂಬಾಟ್ ಭೋಜನ ಮಾಡ್ತಾರೆ ನೋಡ್ರಿ. ಈಗ ನೋಡ್ರಿ ಹಪ್ಪಳ ಕರ್ಕೊಳಕತ್ತೀನಿ ರೀ. ಈಗ ನಾನು ನಾನು ನೋಡ್ರಿ ಎಣ್ಣೆ ಹಾಕ್ಕೊಂಡಿದ್ನಲ್ರಿ, ಅದ್ರೊಳಗೆ ಕರಿಯಾಕತ್ತೀನಿ ರೀ ನಾ. ಈಗ ನೀವು ಎಣ್ಣೆ ಇದಕ್ಕೆ ಇಷ್ಟೊಂದು ಎಣ್ಣೆ ಹಾಕ್ಕೊಂಡ್ರಂತ ನೀವು ಅನ್ಕೊಂಡಿರ್ಬೋದು. ನಾ ಹಪ್ಪಳ ಸೊಂಡಿಗೆ ಕರಿಯಾಕಂತೇಳಿ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡು ಸಣ್ಣ ಕಪ್ಪಿನಿಂದ ಒಂದು ಕಪ್ ಎಣ್ಣೆ ಹಾಕ್ಕೊಂಡೀನಿ ರೀ ನಾನು. ಅಷ್ಟ್ರೊಳಗೆ ಕರಿಯಾಕತ್ತೀನಿ ರೀ ನಾನು. ನೀವು ಸ್ವಲ್ಪ ಎಣ್ಣೆ ಒಳಗೆ ಕೂಡ ನಾವು ಹಪ್ಪಳ ಸಂಡಿಗೆನ ಯಾವ ರೀತಿ ಕರಿಬೇಕು ಅನ್ನೋದು ಕೂಡ ಇದರಿಂದ ನಿಮಗೆ ಅರ್ಥ ಆಗತ್ತೆ ರೀ. ಇದಕ್ಕೆ ನಾವೇನೋ ಕಡಾಯಿಗಿಟ್ಟು ಮತ್ತು ಬೇರೆ ಸಂಡ್ಗೆ ಹಪ್ಪಳ ಸ ಇದು ಕರಿದ ಅವಶ್ಯಕತೆ ಇಲ್ಲರಿ. ಮೆಣ್ಸಿನ್ಕಾಯಿ ಈಗ ಅದ ಎಣ್ಣೆ ಒಳಗೆ ಸ್ವಲ್ಪ ಎಣ್ಣೆ ಹೆಚ್ಚಿಗೆ ಹಾಕ್ಕೊಂಡು ನೀವು ಕರ್ಕೊಂಡು ತಕ್ಕೊಂಡು ಅದ್ರೊಳಗೆ ಒಗ್ಗರಣೆ ಮಾಡ್ಕೋತೀನಿ ರೀ ಸದ್ ನಾನು. ಟೂ ಇನ್ ಒನ್ ರೀ, ಎರಡಕ್ಕೂ ಉಪಯೋಗ ಆಗತ್ತೆ ನೋಡ್ರಿ. ಈಗ ಇದು ನಮ್ಗೆ ಇನ್ನೊಂದು ಕಡಾಯಿ ಇಟ್ಟು ಕರಿದ ಅವಶ್ಯಕತೆನೂ ಇಲ್ಲರಿ, ಎಣ್ಣೆನೂ ಸೇವ್ ಆಗತ್ತೆ ರೀ. ಮತ್ತು ನಮಗೆ ತಿನ್ನಾಕ ಹಪ್ಪಳ ಸಂಡ್ಗಿನೂ ರೆಡಿ ಆಗ್ತಾವೆ ರೀ. ಈಗ ನೋಡ್ರಿ ನಾನು ಈಗ ಕುರುಡ್ಗ್ರಿ ಇಲ್ಲಿ ನೋಡ್ರಿ, ಇದು ಗುಲಾಬ್ ಸಂಡಿಗೆ ರೀ. ಈ ಗುಲಾಬ್ ಸಂಡಿಗೆ ರೆಸಿಪಿನ ಆಲ್ರೆಡಿ ನಾನು ಮೊನ್ನೆ ಬಿಟ್ಟೀನಿ ರೀ, ಅದನ್ನು ನೀವು ನೋಡಿಲ್ಲ ಅಂದ್ರೆ ನೋಡ್ಕೊಂಡು ಬರ್ರಿ. ನೋಡ್ರಿ ನಮ್ಗೆ ಎಟ್ಟಿಟ್ಟು ಅದಾವ್ರಿ, ಒಂದೊಂದು ಬಟ್ಟಿ ಬಟ್ ನಟ್ ಅದಾವ್ರಿ, ಎಷ್ಟೊಂದು ಎಷ್ಟು ದಪ್ಪ ದಪ್ಪ ಆಗ್ತಾವೆ ನೋಡ್ರಿ ಗುಲಾಬ್ ಸಂಡಿಗೆ. ಗುಲಾಬ್ ಸಂಡಿಗೆ ಫಸ್ಟ್ ಕ್ಲಾಸ್ ಆಗ್ಯಾವ್ರಿ. ಆ ವಿಡಿಯೋ ನೋಡಿಲ್ಲ, ಮಿಸ್ ಮಾಡ್ಕೊಂಡಿದ್ರೆ ಅಂದ್ರೆ ತಪ್ಪದ ನೋಡ್ರಿ. ಈಗ ಇದೆಲ್ಲ ಸಂಡಿಗೆ ಹಪ್ಪಳ ನಾನು ಕರ್ಕೊಂಡು ಆಯ್ತು ರೀ. ಈಗ ಇದ್ರೊಳಗೆ ನೋಡ್ರಿ ಮೆಣ್ಸಿನ್ಕಾಯಿ ರೀ, ಇದು ಮಸಾಲ ಮೆಣ್ಸಿನ್ಕಾಯಿ ರೀ, ಇದು ಮಜ್ಜಿಗೆ ಮೆಣ್ಸಿನ್ಕಾಯಿ ಅಲ್ರಿ ಇದು. ಇದು ನೋಡ್ರಿ ಇದನ್ನು ಚಲೋತ್ನಂಗೆ ಇದನ್ನು ಕೆಂಪಾಗುವಂಗೆ ಹುರ್ಕೊಳ್ಳೋಣ್ರಿ. ಈಗ ನಾವು ಈಗ ಗಟ್ಟಿ ಸೊಪ್ಪು ಮಾಡಿದ್ವಿ ಅಂದ್ರೆ ಇಷ್ಟೆಲ್ಲ ಬೇಕು ನೋಡ್ರಿ ನಮ್ಮ ಮನ್ಯಾಗ. ಗಟ್ಟಿ ಸೊಪ್ಪು ಮಾಡಲಿ, ಸೊಪ್ಪು ಮಾಡಲಿ, ಮತ್ತು ಕಟ್ಟಿನ ಸಾರು ಮಾಡಲಿ, ಅದ್ರ ಜೊತೆಗೆ ಇವೆಲ್ಲ ಬೇಕ್ರಿ.
ಇದೆಲ್ಲ ಇತ್ತಂದ್ರೆ ನೋಡ್ರಿ ಆರಾಮಾಗಿ ಕುಂತ್ಕೊಂಡು ಊಟ ಮಾಡಾಕತ್ರ ಅಂತಂದ್ರೆ ಆಹಾಹಾ ಸಖತ್ತಾಗಿ ಊಟ ರೀ. ನಾಲ್ಕು ತುತ್ತು ಜಾಸ್ತಿ ಊಟ ಮಾಡ್ತೀವಿ ನೋಡ್ರಿ ನಾವು. ಈ ಮೆಣಸಿನ್ಕಾಯಿನೂ ತಕ್ಕದು ತೆಗ್ದೀವಿ ರೀ ಕರ್ದು. ಇದೆಲ್ಲ ಇಟ್ಕೊಂಡು ನಾವು ಇಷ್ಟು ಮಂದಿ ಮನೆ ಮಂದಿ ಕುಂತ್ಕೊಂಡು ಆ ಗಟ್ಟಿ ಸೊಪ್ಪು ಮತ್ತು ಅನ್ನ ಹಾಕಿ ಕಲಸಿ ಕೈ ತುತ್ತು ಹಾಕ್ತೀವಿ ರೀ ನಾವು. ನಡಕ ಇದು ಹಪ್ಪಳ ಸಂಡ್ಗಿ ಇಟ್ಟು ಬಿಡ್ತೀವಿ ರೀ, ಕೈ ತುತ್ತು ಹಾಕ್ತೀವಿ ರೀ ಎಲ್ಲಾರ್ಗಿ. ಆಹಾಹಾ ಏನು ಊಟ ರೀ ಆ ಕೈ ತುತ್ತಿನ ಊಟ ಅಮೃತ ರೀ. ಈಗ ಅದು ನೋಡ್ರಿ ಎಲ್ಲ ತೆಗೆದು ತಕ್ಕೊಂಡಿನ್ರಿ. ಅದ್ರೊಳಗೆ ನೋಡ್ರಿ ಅದ ಎಣ್ಣೆ ಒಳಗೆ ಸಾಸ್ವೆ ಜೀರಿಗೆ, ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ರೀ. ಬೆಳ್ಳುಳ್ಳಿ ಒಂದು ಮೂರು ನಾಲ್ಕು ಗಡ್ಡೆ ಅಷ್ಟು ತೊಗೊಂಡೀನಿ ರೀ, ಯಾಕಂದ್ರೆ ನಮ್ಮ ಪಪ್ಪು ಭಾಳ ಐತ್ರಿ ಹಂಗಾಗಿ ರೀ. ಈಗ ನೋಡ್ರಿ ಇದನ್ನು ಬ್ರೇಕ್ ಮಾಡ್ಕೊಂಡೀನಿ ರೀ. ನೀವು ಕುಟ್ಟಿ ಕೂಡ ಹಾಕೋಬೋದು ರೀ. ನಾನು ಸ್ವಲ್ಪ ಸಣ್ಣ ಸಣ್ಣ ಅದಾವ ಅಂತೇಳಿ ನಾನು ಏನು ಕುಟ್ಟಿಲ್ಲ ರೀ, ಅದನ್ನು ನಾನು ಸುಲಿ ಮುಂದನ ಸ್ವಲ್ಪ ಬ್ರೇಕ್ ಮಾಡ್ಕೊಂಡೀನಿ ರೀ. ಇದು ನೋಡ್ರಿ ಬ್ಯಾಡಗಿ ಮೆಣಸಿನ್ಕಾಯಿ ರೀ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋರಿ. ನಾವಿಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಾಕತ್ತಿಲ್ಲಲ್ರಿ, ಹಂಗಾಗಿ ನಾನು ಒಣ ಮೆಣಸಿನ್ಕಾಯಿನ ಹಾಕೊಳಕತ್ತೀನಿ ರೀ. ಈ ಚಲೋ ಹೊತ್ನಂಗೆ ಇದು ನಮ್ಮ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಲ್ಲ ಚಲೋ ಹೊತ್ನಂಗೆ ಫ್ರೈ ಆಗಲ್ರಿ. ಹಸಿ ವಾಸನೆ ಎಲ್ಲ ಹೋದ ನಂತರ ನೋಡ್ರಿ ಕರಿಬೇವು ರೀ, ಒಂದು ಹಿಡಿ ಅಷ್ಟೇ ಕರಿಬೇವು ಹಾಕೋರಿ. ಕರಿಬೇವು ಚಲೋ ಹೊತ್ನಂಗೆ ಕ್ರಿಸ್ಪಿ ಆಗಲ್ರಿ. ಈ ಕ್ರಿಸ್ಪಿ ಆದ ನಂತರ ನೋಡ್ರಿ ಒಂದು ಕಪ್ಪಿನಷ್ಟು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ, ಅದನ್ನು ಹಾಕೊಳ್ರಿ. ನಮ್ಮ ಪಪ್ಪು ಭಾಳ ಐತಲ್ರಿ ಗಟ್ಟಿ ಸೊಪ್ಪು, ಹಾಗಾಗಿ ನಾನು ಒಂದು ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕ್ಕೊಂಡೀನಿ ರೀ. ನೀವು ನೋಡ್ಕೊಂಡು ಹಾಕೋರಿ, ನಿಮ್ಮ ಪ್ರಮಾಣ ನೋಡ್ಕೊಂಡು ಹಾಕೋರಿ. ನಾನು ದೊಡ್ಡ ಈರುಳ್ಳಿ ಕಟ್ ಮಾಡ್ಕೊಂಡೀನಿ ರೀ, ನೀವು ಚಿಕ್ಕ ಈರುಳ್ಳಿ ಕಟ್ ಮಾಡ್ಕೋಬೋದು ಕಮ್ಮಿ ಬೇಕು ಅಂತಂದ್ರೆ. ಯಾಕಂದ್ರೆ ಆಲ್ರೆಡಿ ನಾವು ಅದು ಬೇಯಬೇಕಾದ್ರೂ ಕೂಡ ಒಂದು ಈರುಳ್ಳಿಯನ್ನು ಹಾಕೀವ್ರಿ. ಮ್ಯಾಲೆ ಹಿಂಗೆ ಹಾಕೋದ್ರಿಂದ ಟೇಸ್ಟ ಚೆನ್ನಾಗಿರ್ತೈತೆ ರೀ. ಈ ಚಲೋ ಹೊತ್ನ್ಯಾಗ ನಮ್ಮ ಹಸಿ ವಾಸನೆ ಹೋಗ್ಬೇಕ್ರಿ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ. ಅಲ್ಲಿವರೆಗೆ ನಾವು ಚಲೋ ಹೊತ್ನ್ಯಾಗ ಇದನ್ನು ಹುರ್ಕೊಳ್ಳೋಣ ರೀ. ಈಗ ನೋಡಿರಿ ಸ್ವಲ್ಪ ಕೆಂಪಾಗೈತದಿಲ್ಲ ರೀ ಈರುಳ್ಳಿ. ಈಗ ಚಲೋ ಹೊತ್ನ್ಯಾಗ ನಮ್ದು ಈರುಳ್ಳಿ ಎಲ್ಲ ಘಮ ವಾಸನೆ ಬರ್ತೈತೆ ರೀ. ಚಲೋ ಹೊತ್ನ್ಯಾಗ ಹಸಿ ವಾಸನೆ ಹೋಗೈತ್ರಿ. ಈಗ ಆಲ್ರೆಡಿ ಆ ಕಡೆ ಒಲಿಗೆ ನಾನು ಕುದಿಯಾಕ ಇಟ್ಟಿದ್ದೀನಿ ರೀ ಅದನ್ನು ಪಪ್ಪು, ಅದು ಕುದಿಯಾಕತ್ತೈತ್ರಿ. ಈಗ ಇದನ್ನು ತೆಗೆದು ಆ ಕಡೆ ಕಾಣಂಗಿಲ್ಲ ರೀ ನಿಮ್ಗೆ, ಈ ಕಡೆ ಒಲಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ ರೀ ಅದನ್ನೀಗ. ನಾ ಈಗ ಒಗ್ಗರಣೆ ಮಾಡೋಕಿನ್ನ ಮುಂಚೆನೇ ಆ ಕಡೆ ಕುದಿಯಾಕ ಇಟ್ಟಿದ್ದೀನಿ ರೀ. ನಾವು ಎಷ್ಟು ಚಲೋ ಹೊತ್ನ್ಯಾಗ ಕುದಿಸ್ತೀವಿ ಅಷ್ಟು ರುಚಿ ಆಗತ್ತೆ ನೋಡ್ರಿ ಇದು. ಈಗ ಇದು ನೋಡ್ರಿ ಇದನ್ನು ಒಗ್ಗರಣೆ ಮಾಡ್ಕೊಂಡಿದ್ದು ಈಗ ಇದ್ರೊಳಗೆ ಹಾಕಾಕತ್ತೀನಿ ರೀ. ಎಲ್ಲ ಇದ್ರೊಳಗೆ ಹಾಕೋರಿ. ಈಗ ಇದ್ರೊಳಗೆ ಒಂದಿಷ್ಟು ಆ ಪಪ್ಪಿಂದನ ಇದು ಹಾಕ್ಕೊಂಡು ಹಾಕೊಳ್ರಿ. ಇದ್ರೊಳಗೆಲ್ಲ ಹತ್ತಿರ್ತೈತಲ್ರಿ, ಜಾಸ್ತಿ ಹತ್ತೈತ್ರಿ, ಅದ್ರೊಳಗೆ ಇದನ್ನೆಲ್ಲ ಹಾಕ್ಕೊಂಡು ಹಾಕೊಂಬಿಡ್ರಿ. ನೀವಿಲ್ಲ ಅಂದ್ರೆ ದೊಡ್ಡ ಪಾತ್ರೆ ಇಟ್ಕೊಂಡು ಅದ್ರೊಳಗೆ ಒಗ್ಗರಣೆ ಮಾಡಿ ಅದನ್ನು ಡೈರೆಕ್ಟಾಗಿ ಸುರುವಿ ಕೂಡ ನೀವು ಮಾಡ್ಕೋಬೋದು. ನಂದು ಕ್ವಾಂಟಿಟಿ ಜಾಸ್ತಿ ಐತೆ ಅಂಥೇಳಿ ನಾನೇನು ಬೇರೆ ಪಾತ್ರೆ ಒಳಗೆ ಹಾಕ್ಕೊಂಡಿಲ್ಲ ರೀ, ಅದ ಕುಕ್ಕರ್ನೊಳಗೆ ನಾನು ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ನೋಡ್ರಿ ನಮ್ಮದು ಮುಕ್ಕಾಲು ಕುಕ್ಕರ್ ಆಗೈತೆ ನೋಡ್ರಿ. ಈಗ ಇದು ಚಲೋ ಹೊತ್ನ್ಯಾಗ ಕುದಿಸ್ರಿ, ಇದನ್ನು ಹೈ ಫ್ಲೇಮ್ನೊಳಗೆ ಕುದಿಸ್ರಿ.
ನಾವು ಎಷ್ಟು ಚಲೋ ಹೊತ್ನ್ಯಾಗ ಕುದಿಸ್ತೀವಿ ಅಷ್ಟು ಗಟ್ಟಿಗೆ ಆಗತ್ತೆ ರೀ. ನಾವು ಹಿಂಗೆ ಕೈ ಬಿಟ್ವಿ ಅಂದ್ರೆ ಕೆಳಗೆ ಗಟ್ಟಿ ಕುಂದಿರ್ತೈತೆ ರೀ, ಮ್ಯಾಲೆ ಹಿಂಗೆ ನೀರ್ನ್ಯಾಗ ನಿಂದಿರ್ತೈತೆ ರೀ. ಅದಕ್ಕೆ ನಾವು ಹಿಂಗೆ ಅವಾಗ ಅವಾಗ ಹಿಂಗೆ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಚಲೋ ಹೊತ್ನ್ಯಾಗ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊರಿ, ಭಾಳ ಚಲೋ ಆಗತ್ತೆ ರೀ, ರುಚಿ ಭಾಳ ಟೇಸ್ಟ್ ಆಗತ್ತೆ ರೀ. ನಾವು ಎಷ್ಟು ಹೆಚ್ಚು ಕುದಿಸ್ತೀವಿ ಅಷ್ಟು ಚಲೋ ಆಗತ್ತೆ ರೀ. ನೀವು ಹತ್ತು ನಿಮಿಷ ಕುದ್ಸಂಗಿತ್ತಂದ್ರೆ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಸಿ ಮುಚ್ಚಿ ಕುದಿಸ್ರಿ. ನಮ್ದು ಇದು ನೀರು ಜಾಸ್ತಿ ಇಲ್ರಿ, ಗಟ್ಟಿಗೆ ಐತ್ರಿ. ನೀವು ಮುಚ್ಚಿ ಕೂಡ ಕುದಿಸ್ಬೋದು. ನಿಮ್ದು ನೀರು ಜಾಸ್ತಿ ಇತ್ತಂದ್ರೆ ಹೈ ಫ್ಲೇಮ್ ಇಟ್ಟು ನೀವು ಮುಚ್ಚುಳ್ಕಿ ತೆಗೆದ ಕುದಿಸ್ಬೋದು ರೀ. ಅಂದ್ರೆ ನೀರು ಅವ್ರ ಯಾವಾಗ ಹೋಗುತ್ತೆ ರೀ. ಈಗ ನಮ್ದು ನೋಡ್ರಿ, ನಾವು ಕರೆಕ್ಟ್ ಹಾಕಿರೋ ಹಾಕಿರುವಂಥ ಮೆಜರ್ಮೆಂಟ್ ಎಲ್ಲ ಪರ್ಫೆಕ್ಟ್ ಐತ್ರಿ. ಹಾಗಾಗಿ ನಮ್ಮ ಸೊಪ್ಪು ಕರೆಕ್ಟ್ ಆಗೈತ್ರಿ, ನೀರೂ ಇಲ್ರಿ ಗಟ್ಟಿನೂ ಇಲ್ರಿ, ನಮ್ಗೆ ಇಷ್ಟು ಕರೆಕ್ಟ್ ಐತ್ರಿ. ನಿಮಗೇನ್ರ ಮುದ್ದೆಗೆ ಮಾಡ್ಕೋಬೇಕು ಅನ್ನಂಗಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೋರಿ. ಈಗ ಇದಕ್ಕೆ ನೋಡ್ರಿ ಕೊನೆಯದಾಗಿ ಹಿಂಗ್ರಿ, ಹಿಂಗೆ ಆಪ್ಷನಲ್ ರೀ, ನಿಮ್ಗೆ ಇಷ್ಟ ಇದ್ರೆ ಹಾಕೋರಿ, ಇಷ್ಟ ಇಲ್ಲ ಅಂದ್ರೆ ಬಿಡ್ರಿ. ಹಿಂಗೆ ನಮಗೆ ಡೈಜೆಷನ್ ಮಾಡೋಕೆ ಹೆಲ್ಪ್ ಮಾಡುತ್ತೆ, ಹಾಗಾಗಿ ನಾ ಹಿಂಗೆ ಹಾಕೊಳಕತ್ತೀನಿ ರೀ. ಟೇಸ್ಟ್ ಕೂಡ ಹೆಚ್ಚಾಗತ್ತೆ ರೀ ಹಿಂಗಿನಿಂದ. ಈಗ ಚಲೋತ್ನ್ಯಾಗ ನೋಡ್ರಿ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಕುದಿಸ್ರಿ. ನೀವು ಅಲ್ಲೇ ಮುಂದೆ ಇದ್ದುಕೊಂಡು ಮಿಕ್ಸ್ ಮಾಡ್ದೆ ನಾ ಕೈ ಬಿಡದನ ಕುದಿಸ್ತೀನಿ ಅನ್ನೋದ್ರ ಹೈ ಫ್ಲೇಮ್ನಲ್ಲಿ ಇಟ್ರಿ. ನೀವು ಬಿಟ್ಟು ಬೇರೆ ಕೆಲಸ ಮಾಡ್ತೀರಿ ಅಂದ್ರೆ ಲೋ ಫ್ಲೇಮ್ನೊಳಗೆ ಮುಚ್ಚಿ ಕುದಿಸ್ರಿ, ಅಂದ್ರೆ ಅದು ತಳ ಹಿಡಿಯಂಗಿಲ್ಲ ರೀ. ನಾವು ಹಿಂಗೆ ಬಿಟ್ಟು ಹೈ ಫ್ಲೇಮ್ನೊಳಗೆ ಇಟ್ಟು ಮಾಡಿದ್ವಿ ಅಂದ್ರೆ ತಳ ಹಿಡಿತೈತಿ. ಈಗ ನೋಡ್ರಿ ಎಷ್ಟು ಗಟ್ಟಿ ಐತಿ ನೋಡ್ರಿ ನಮ್ಮ ರಸ. ನಾನು ಆಗಲೇ ಹೇಳ್ದಂಗೆ ನೀವು ಮುದ್ದೆಗೆ ಏನಾರ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊರಿ, ನಿಮ್ಮ ಉಪ್ಪು ಖಾರ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ. ಈಗ ನೋಡ್ರಿ ನಮ್ಮ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಮುದ್ದೆ ಸೊಪ್ಪು ರೆಡಿ ಆಗತ್ತೆ ನೋಡ್ರಿ. ಇನ್ನೊಂದು ನಾನು ಮೂರ್ನಾಲ್ಕು ನಿಮಿಷ ಕುದಿಸ್ಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ರೀ. ನಾವು ಟೇಸ್ಟ್ ಹೆಚ್ಚಾಗಬೇಕಂತಂದ್ರೆ ನಾವು ಸ್ವಲ್ಪ ಜಾಸ್ತಿ ಕುದಿಸ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಹೆಚ್ಚಾಗತ್ತೆ ರೀ. ನಾವು ಹಾಕಿರುವಂಥ ಮಸಾಲೆ ಏನೈತಲ್ರಿ, ಸಾಂಬಾರು ಮಸಾಲೆ ಅದೆಲ್ಲ ನೀಟಾಗಿ ಬೇಯ್ತೈತಲ್ರಿ. ನಾವು ಒಗ್ಗರಣೆಗೆ ಹಾಕಿಲ್ರಿ, ಅದನ್ನು ಡೈರೆಕ್ಟಾಗಿ ಹಾಗೆ ಹಾಕೀವ್ರಿ. ನೀವು ಒಗ್ಗರಣೆಗೆ ಹಾಕಿದ್ರಿ ಅಂತಂದ್ರೆ ಜಾಸ್ತಿ ಹೊತ್ತು ಕುದಿಸ್ಕೊಳ್ಳೋ ಅವಶ್ಯ ಇರಂಗಿಲ್ಲ ರೀ. ಯಾಕಂದ್ರೆ ಅದು ಆಲ್ರೆಡಿ ನಮ್ಮ ಸಾಂಬಾರು ಪುಡಿ ಎಣ್ಣೆ ಒಳಗೆ ಫ್ರೈ ಆಗಿರ್ತೈತೆ ರೀ. ನಾವಿಲ್ಲೇ ಡೈರೆಕ್ಟಾಗಿ ಹಾಕೀವ್ರಿ, ಯಾಕಂದ್ರೆ ಎಲ್ಲ ನಾವು ಆ ಸಾಂಬಾರು ಮಸಾಲ ಹೋಮ್ ಮೇಡ್ರಿ, ಅದು ಎಲ್ಲ ಸಾಮಗ್ರಿ ಹುರಿದು ಹಾಕಿರೋದ್ರಿಂದ ನಾನು ಅದನ್ನು ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡಿಲ್ರಿ, ಡೈರೆಕ್ಟಾಗಿ ಹಾಗೆ ಹಾಕೀನಿ ರೀ. ಈಗ ನೋಡಿರಿ ನಮ್ಮದೆಲ್ಲ ಗಟ್ಟಿ ಸೊಪ್ಪು ರೆಡಿ ಆತ್ರಿ. ಗ್ಯಾಸ್ ಫ್ಲೇಮ ಆಫ್ ಮಾಡ್ಕೊಂಡೀನಿ ರೀ. ನೋಡಿರಿ ಸೂಪರ್ ಆಗಿರುವಂಥ ಕಲರು ಬಂದೈತ್ರಿ, ನೋಡೋಕ್ಕೂ ಕೂಡ ಲುಕ್ ಐತ್ರಿ. ನಮ್ಮ ಬ್ಯಾಳಿ ಕಾಳು ಬೆಳ್ಳುಳ್ಳಿ ಹೆಂಗೆ ಕಾಣಕತ್ತಾವ ನೋಡ್ರಿ. ನಮ್ಮ ಅವ್ರಿ ಕಾಳು ಶೇಂಗಾ ಕಡ್ಲಿ ನಮ್ಮ ತಿಂತಾ ಇದ್ರು ನೋಡ್ರಿ ಬಾಯಾಗ ಸಿಗ್ತಾ ಇರ್ತಾವ್ರಿ, ಅವು ಭಾಳ ರುಚಿ ಇರ್ತೈತ್ರಿ. ಈಗ ನಮ್ಮ ಬಿಸಿ ಬಿಸಿ ಅನ್ನ ರೆಡಿ ಐತ್ರಿ. ನಾವು ಈಗ ಸೊಪ್ಪು ಕೂಡ ರೆಡಿ ಐತ್ರಿ ನಮ್ದು. ಈಗ ಅನ್ನ ಬಿಸಿ ಬಿಸಿ ಅನ್ನದ ಜೊತೆಗೆ ನೋಡ್ರಿ ಒಂದು ಚಮಚ ತುಪ್ಪ ಹಾಕ್ಕೊಂಡು ನೀವು ತಿನ್ನಿರಿ, ಎಕ್ಸಲೆಂಟ್ ಆಗಿರ್ತೈತ್ರಿ. ಅದ್ರ ಜೊತೆಗೆ ನೋಡ್ರಿ ಹಪ್ಪಳ, ಕುರುಡ್ಗಿ, ಸಂಡ್ಗಿ ಮತ್ತು ಮೆಣಸಿನ್ಕಾಯಿ ರೀ. ಅಬ್ಬಾ ಊಟ ಕೇಳ್ತೀರೇನ್ರಿ, ಬೊಂಬಾಟ್ ಭೋಜನ ನೋಡ್ರಿ. ಇದಕ್ಕಿಂತ ಭೋಜನ ಬೇಕೇನ್ರಿ ನಿಮಗಿನ್ನ? ಈ ಸೊಪ್ಪು ನೋಡ್ರಿ ನಾವು ಅವಾಗವಾಗ ತಿನ್ನೋದ್ರಿಂದ ನಮಗೆ ಎ ಟು ಜೆಡ್ ಪೋಷಕಾಂಶ ನಮ್ಮ ಆರೋಗ್ಯಕ್ಕೆ ಏನೇನು ಬೇಕು ಎಲ್ಲ ಸಿಗ್ತಾವೆ ನೋಡ್ರಿ. ಇದು ಒಂದು ಸೊಪ್ಪು ತಿಂದ ಗಟ್ಟಿ ಸೊಪ್ಪು ತಿಂದ್ರೆ ಆಯ್ತು ರೀ. ನಾವು ವಾರಕ್ಕೆ ಒಂದು ಸಲ ತಿನ್ನಿರಿ, ಅವಾಗ ನಿಮ್ಮ ಎನರ್ಜಿ, ನಿಮ್ಮ ಬ್ಲಡ್ಡು ಏನರ ಕಡಿಮೆ ಆಗಿತ್ತಂದ್ರೆ ಎಷ್ಟು ಹೆಚ್ಚಾಗ್ತೈತಿ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ ರೀ. ಇಲ್ಲಿ ನೋಡ್ರಿ, ನಮ್ಮ ಬಟಾಣಿ, ಬಟಾಣಿ ಅಲ್ರಿ, ಅವ್ರಿಕಾಳು ರೀ, ಶೇಂಗಾ ರೀ, ಕಡ್ಲಿ ರೀ, ಬೆಳ್ಳುಳ್ಳಿ ರೀ, ಹೆಸರು, ಆಹಾಹಾ ಸಖತ್ತಾಗಿರ್ತೈತೆ. ಟೇಸ್ಟ್ ಮಾತ್ರ ನಂಬರ್ ಒನ್ ಐತ್ರಿ. ಒಂದ ಒಂದು ಸಲ ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರ. ಇದಕ್ಕೆ ಸೊಪ್ಪು ಇದೇ ಬೇಕಂತಿಲ್ರಿ, ಯಾವ್ದೋ ಸೊಪ್ಪು ಹಾಕಿ ಕೂಡ ನೀವು ಮಾಡ್ಬೋದು. ನಿಮ್ಮ ಮನ್ಯಾಗ ಇರೋ ಸೊಪ್ಪನ್ನು ಹಾಕಿ ಮಾಡಿರಿ. ಆದಷ್ಟು ನೀವು ಒಂದು ಎರಡು ಮೂರು ಸೊಪ್ಪು ಹಾಕಿ ಮಾಡೋದ್ರಿಂದ ನಮಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಅರ್ಥ ಆಯ್ತು ಹೌದಲ್ರಿ ಹೆಂಗೆ ಮಾಡ್ಬೇಕಂತ ಹೇಳಿ? ಟ್ರೈ ಮಾಡಿರಿ. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ನೋಡಿರಿ, ನಮ್ಮ ಪ್ರತಿ ತುತ್ತಿಗೂ ಕೂಡ ನಮ್ಮ ಕಡ್ಲಿ, ಅವ್ರಿಕಾಳು, ಅಲಸಂದಿ, ಶೇಂಗಾ, ಆಹಾಹಾ ತಿಂತಾ ಇದ್ರು ನೋಡ್ರಿ, ಸೂಪರೋ ಸೂಪರ್. ಇದನ್ನ ನೋಡಿದ್ರೆ ಇವಾಗೇ ತಿನ್ನಬೇಕು ಅನಿಸ್ತತ್ರಿ. ಮಾರ್ಕೆಟಿಗೆ ಓಡಿ ಹೋಗಿ ಸೊಪ್ಪು ತರಕಾರಿ ಎಲ್ಲ ತಂದ ಬಿಡ್ತೀರಿ ನೋಡ್ರಿ. ತರಕಾರಿ ಅಂತ ಏನೂ ಬೇಕಾಗಿಲ್ಲ ರೀ, ಟೊಮೆಟೊ ಈರುಳ್ಳಿ ಇದ್ರಿ ಸಾಕ್ರಿ, ಸೊಪ್ಪು ಮಾತ್ರ ಬೇಕ್ರಿ ಇದಕ್ಕೆ. ಮತ್ತು ಕಾಳು ಕಡಿ ಅಂತೂ ಎಲ್ಲರ ಮನ್ಯಾಗ ಇದ್ದೇ ಇರ್ತಾವ್ರೆ, ಅದರಿಂದ ನೀವು ಮಾಡ್ಕೋಬೋದು ರೀ ಆರಾಮಾಗಿ, ಏನು ಕಷ್ಟ ಇಲ್ಲದ ಆರಾಮಾಗಿ ನಾವೆಲ್ಲರೂ ಮಾಡ್ಕೋಬೋದು ನೋಡ್ರಿ. ಸೋಸೋದೊಂದೇ ಕಷ್ಟ ರೀ ಇದು ಅಷ್ಟೇ ರೀ, ಮಿಕ್ಕಿದ್ದೇನಿಲ್ಲ ರೀ. ಎಳೆ ತೊಗೊಂಬಂದ್ರೆ ಅದು ಸೋಸೋ ಅವಶ್ಯಕತೆ ಇಲ್ಲ ರೀ. ಹಿಂದಿಂದ ನೀವು ಅದೇನು ಬೇರೊಂದು ಬರ್ತಲ್ರಿ, ಬೇರೊಂದು ತೆಗೆದ್ಬಿಟ್ಟು ಆರಾಮಾಗಿ ನಾವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋಬೋದು ರೀ, ಭಾಳ ಎಳೆದಿದ್ರೆ. ಅರ್ಥ ಆಯ್ತು ಹೌದಲ್ರಿ? ಟ್ರೈ ಮಾಡಿರಿ. Thanks for watching, bye.